ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಡಯಾಬಿಟಿಸ್ ರೋಗಿಗಳಲ್ಲಿ ಒಂದು ಸಮಸ್ಯೆ ಏನಂದ್ರೆ, ಕಾಲು ಚುರುಚುರ ಅಂತ ಉರಿತಾ ಇರುತ್ತೆ. ರಾತ್ರಿ ಹೊತ್ತು ಜಾಸ್ತಿ ಅಥವಾ ನಮ್ಮ ಗಮನಕ್ಕೆ ಬರುತ್ತೆ, ಅದು ಹಗಲೊತ್ತು ಇರುತ್ತೆ. ಕಾಲು ಎಷ್ಟೋ ಜನ ಸಾಕು ಸಾಕೊಂಡು ಓಡಾಡ್ತಾರೆ, ಯಾಕೆಂದ್ರೆ ಕಾಲು ನೆಲಕ್ಕೆ ಅವ್ರಿಗೆ ನಡಿಲಿಕ್ಕೆ ಕಷ್ಟ ಆಗುತ್ತೆ, ಯಾಕೆಂದ್ರೆ ಕಾಲು ಉರಿತಾ ಇರುತ್ತೆ ತುಂಬಾ. ಆ ಥರ ಆದಾಗ ನೀವು ಈ ಎರಡು ಬಣ್ಣವನ್ನು ಉಪಯೋಗಿಸಿ. ಈ ರೆಡ್ ಕಲರನ್ನ ಎಡಗೈ ಮಧ್ಯದ ಬೆರಳು ತುದಿಯಲ್ಲಿ ಹಚ್ಚಿ. ರೆಡ್. ಆರೆಂಜ್ ಕಲರನ್ನ ಎಡಗೈ ಮಧ್ಯದ ಬೆರಳು ಎರಡನೇ ಗೆರೆಯ ಮೇಲ್ಗಡೆಗೆ, ಮಿಸ್ ಮಾಡ್ಕೋಬಿಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಎಡಗೈ ಮಧ್ಯದ ಬೆರಳು ಮಧ್ಯಕ್ಕೆ ಈ ಎರಡನೇ ಗಂಟಿನ ಮೇಲ್ಗಡೆಗೆ, ಜಸ್ಟ್ ಮೇಲ್ಗಡೆಗೆ ಆರೆಂಜ್ ಕಲರು, ಈ ಮಧ್ಯದ ಬೆರಳಿನ ತುದಿಯ ಭಾಗಕ್ಕೆ ರೆಡ್ ಕಲರ್. ಈ ಕಲರನ್ನ ಕೇವಲ ಅರ್ಧ ಗಂಟೆ ಇಟ್ಕೊಂಡ್ರೆ ಸಾಕು. ಅರ್ಧ ಗಂಟೆ ಇಟ್ಕೊಳ್ಳಿ, ಒಂದ್ ಎರಡ್ ಮೂರು ದಿವಸ ಹಚ್ಚಿ. ನಿಮಗೆ ಒಂದೇ ದಿವಸಕ್ಕೆ ಉತ್ತಮ ಫಲಿತಾಂಶ ಸಿಗುತ್ತೆ. ಒಂದ್ ಎರಡ್ ಮೂರು ದಿವಸ ಹಚ್ಚಿ, ನಿಮ್ಮ ಆ ಕಾಲು ಉರಿ ಫುಲ್ ಕಡಿಮೆ ಆಗತ್ತೆ. ಎಷ್ಟೋ ಜನಕ್ಕೆ ಕಾಲು ರಾತ್ರಿ ಕಾಲು ಉರಿಯಿಂದ ನಿದ್ದೆ ಬರೋದಿಲ್ಲ. ಎಣ್ಣೆ ಹಚ್ಕೊಳ್ತಾರೆ, ತುಪ್ಪ ಹಚ್ಕೊಳ್ತಾರೆ, ಸಾಕ್ಸ್ ಹಾಕೊಂಡು ಓಡಾಡ್ತಾರೆ, ಈ ತರ ಹಲವಾರು ವಿಧಾನಗಳನ್ನ ಅನುಸರಿಸ್ತಾ ಇರ್ತಾರೆ. ನೀವು ಇದನ್ನ ಮಾಡಿ ನೋಡಿ. ಡಯಾಬಿಟಿಸ್ ಇರೋರಿಗೆ ಇದೊಂದು ಪ್ರಾಬ್ಲಮ್ ಇದೆ. ಇದನ್ನು ಮಾಡಿ ನೀವು ಉತ್ತಮವಾದ ಫಲಿತಾಂಶವನ್ನು ತೆಗೆದುಕೊಳ್ತೀರಿ. ಇದು ಅನುಭವ ಸಿದ್ಧವಾದಂಥ ಒಂದು ರೆಮಿಡಿ. ನೀವು ಉಪಯೋಗಿಸಿ ಒಳ್ಳೆಯ ಫಲಿತಾಂಶನ ತೆಗೆದುಕೊಂಡು ನೂರಾರು ಜನಕ್ಕೆ ಇದನ್ನು ಹೇಳಿ ಎಲ್ಲರಿಗೂ ಉಪಯೋಗವಾಗಲಿ. ನಮಸ್ಕಾರ.